ಅಣ್ಣ, ಈ ಬಂಡಿ ನಿಮ್ದ?
ನಂದೆ.
ಎಷ್ಟು ರೂಪಾಯಿ ಕೊಟ್ರಿ?
8 ಲಕ್ಷ.
8 ಲಕ್ಷ.
ನೀನೇನು ಹೊಟ್ಟೆಗೆ ಅನ್ನ ತಿಂತೀಯೋ ಹುಲ್ ತಿಂತೀಯೋ? ನಿಜವಾಗ್ಲೂ ನೀನು ಇವ್ರಪ್ಪನ?
ನನಗೂ ಅದೇ ಅನುಮಾನ.
ಲಕ್ಷ.
ನೀವು ದೇವಸ್ಥಾನ ಕರ್ಕೊಂಡ್ ಬಂದಿದ್ದೀರಾ?
ಹ್ಮ್, ಮತ್ತೆ ನಿಮ್ ಜೊತೆಲಿ ನನ್ ಮದ್ವೆ ಆಗ್ಲಪ್ಪ ದೇವ್ರೆ ಅಂತ ಬೇಡ್ಕೊಳಕ್ ಬಂದಿದ್ದೀನಿ.
ಅಲ್ಲ, ಮೈಮ್ಯಾಗ ದೆವ್ವ ಗಿವ್ವ ಹೊಕ್ಕಂಡದ ಹೆಂಗೆ?
ಅದೇ ಬೇಗ ಬೇಗ ಕೆಲಸ ಮುಗಿಸಿ ನಾಟಕ ಪಿರಾಕ್ತಿಗೆ ಹೋಗ್ಬೇಕು.
ಹಿರಿಯ ನಟ Bank ಜನಾರ್ಧನ್ ಅವರನ್ನು ಕಳೆದುಕೊಂಡಿದ್ದೇವೆ. ಅವರಿಗೆ ಸಂಬಂಧಪಟ್ಟಂತೆ ಅವರ ಜೀವನ, ಜನಪ್ರಿಯತೆ ಹೇಗೆ ದೊರೆಯಿತು, ಯಾವುದೇ ಪಾತ್ರಗಳಾಗಲಿ ಜೀವ ತುಂಬುವ ವ್ಯಕ್ತಿ Bank ಜನಾರ್ಧನ್ ಅವರದು.
ಮದುವೆ ಅಂತ ಹೇಳಿ ನಡೀರಿ.
ಧೀರೇಂದ್ರ ಗೋಪಾಲ್, ಕಾಶಿನಾಥ್ ಅವರಿಂದ ಒಳ್ಳೆ ಒಳ್ಳೆ ಅವಕಾಶಗಳು ಬಂದವು. ತರ್ಲೆ ನನ್ ಮಗ ಸಿನಿಮಾ ಇವತ್ತಿಗೂ ಯಾರೂ ಮರೆಯಲ್ಲ, ಒಳ್ಳೆಯ ಸಿನಿಮಾ ಎಂದು ಹೇಳಬಹುದು. ಹಾಗೆ Bank ಜನಾರ್ಧನ್ ಅವರು ಜಗ್ಗೇಶ್ ಅವರ ಕಾಂಬಿನೇಷನ್ ಸೂಪರ್. Bank ಜನಾರ್ಧನ್ ಹಾಗೂ ಟೆನ್ನಿಸ್ ಕೃಷ್ಣ ಇವರದು ಕಾಂಬಿನೇಷನ್ ಸೂಪರ್ ಎಂದು ಹೇಳಬಹುದು. ಹಾಗೆ ಮೂಲತಃ Bank ಜನಾರ್ಧನ್ ಅವರು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಅವರು. ದಿನಾಂಕ 2-3-1949ರಲ್ಲಿ Bank ಜನಾರ್ಧನ್ ಅವರು ಜನಿಸಿರುತ್ತಾರೆ. ಬಹಳ ಕಡು ಬಡತನದಲ್ಲಿ ಜನಿಸಿರುತ್ತಾರೆ.
ಇದೆಲ್ಲ ಹಾಕೊಂಡಿರ್ತಾರಲ್ಲ, ಅದೇ ಹೆಣ್ಮಕ್ಳು.
ತಂದೆಯವರು NS ಆಫೀಸ್ನಲ್ಲಿ ಜೀಪ್ ಡ್ರೈವರ್ ಆಗಿದ್ದು, Bank ಜನಾರ್ಧನ್ ಅವರು 8ನೇ ತರಗತಿಗೆ ಬರುವಾಗಲೇ ಅವರ ತಂದೆ ರಿಟೈರ್ಡ್ ಆದರು. ಆಗ ಬಹಳ ಕಷ್ಟಪಟ್ಟು SSLC ಮುಗಿಸಿಕೊಂಡರು. ನಂತರ 8ನೇ ತರಗತಿಯಲ್ಲೇ ಅವರು ನಾಟಕದಲ್ಲಿ ಅಭಿನಯವನ್ನು ಪ್ರಾರಂಭಿಸಿದರು. ಮೊದಲು ಬಣ್ಣ ಹಚ್ಚಿದ ನಾಟಕದ ಹೆಸರು ಗಂಡಸಲ್ಲವೇ ಗಂಡಸು ಎಂಬ ನಾಟಕ ಮಾಡಿ ನಂತರ ಪ್ರಥಮ ಸ್ಥಾನ ಪಡೆದುಕೊಂಡರು. SSLC ಬಂದ ಸಂದರ್ಭದಲ್ಲಿ ಗೆಳೆಯರ ಜೊತೆಗೆ ಸೇರಿಕೊಂಡು ಯುಗಾದಿ, ದೀಪಾವಳಿ ಹೀಗೆ ಹಬ್ಬಗಳಲ್ಲಿ ಗೆಳೆಯರ ಜೊತೆ ನಾಟಕವಾಡುತ್ತಿದ್ದರು. ಹಾಗೆ SSLC ಮುಗಿಸಿದ ನಂತರ ತೋಟಗಳಲ್ಲಿ ಕೆಲಸ, ಗಾರೆ ಕೆಲಸ ಮಾಡುತ್ತಿದ್ದರು. ನಂತರ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನಾಗಿ ಕೆಲಸ ಮಾಡುತ್ತಿದ್ದರು. ಸಂಬಳ ಕೇವಲ 50 ರೂಪಾಯಿ.
ಪ್ರತಿಯೊಂದಕ್ಕೂ ಲೆಕ್ಕ ಇಡಬೇಕು, ಲೆಕ್ಕ ಇಲ್ಲ ಅಂದ್ರೆ ದುಃಖ.
ಆಗಿನ ಸಂದರ್ಭದಲ್ಲಿ ಅದೇ 50 ರೂಪಾಯಿ ಹಣ ಬಹಳ ದೊಡ್ಡದು ಎಂದು ಹೇಳಬಹುದು. ಹಾಗೆ ಕೈಯಲ್ಲಿ ಹಣ ಬರುತ್ತಿದ್ದ ಹಾಗೆ ನಾಟಕದ ಹುಚ್ಚು ಹೆಚ್ಚಾಗಿತ್ತು ಹಾಗೂ ನಾಟಕ ಆಡಲು ಆರಂಭಿಸಿದರು. ನಂತರ ಮಲ್ಲಿಕಾರ್ಜುನ ಟೂರಿಂಗ್ ಟ್ರಾವೆಲ್ಸ್ನಲ್ಲಿ ಅಸಿಸ್ಟೆಂಟ್ ಆಫೀಸರ್ ಆಗಿ ಕೆಲಸ ಮಾಡುತ್ತಿದ್ದರು. ಅಲ್ಲಿ ನರಸಿಂಹರಾಜ್, ರಾಜ್ಕುಮಾರ್ ಮುಂತಾದ ಹಲವಾರು ಕಲಾವಿದರು ಬರುತ್ತಿದ್ದರು. ಆಗ ಸಿನಿಮಾ ಮಾಡಲು ಆಸಕ್ತಿ ಹೆಚ್ಚಾಯಿತು. ಮೊದಲು ಗೌಡ್ರ ಗದ್ದಲ ನಾಟಕದಲ್ಲಿ ಅಭಿನಯ ಮಾಡಿ ಬಹಳ ಪ್ರಸಿದ್ಧಿಯಾಗಿ ನಂತರ ಎಲ್ಲ ಅವಕಾಶಗಳು ಅವರಿಗೆ ದೊರೆಯಿತು.
ಪ್ರತಿ ಶನಿವಾರ ಪೂಜೆ ಬರೋ ಪದ್ಧತಿ, ಅದಕ್ಕೆ ಕೇಳಿದ್ದಾರೆ.
ನಂತರ ಅವರು ಊರನ್ನು ಬಿಟ್ಟು ಬೆಂಗಳೂರಿಗೆ ಪ್ರಯಾಣ ಮಾಡಿದರು. ನಂತರ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರು 800 ಸಿನಿಮಾಗಳನ್ನು ಮಾಡಿದರು.